ನಾವು ಮಾಡೋ ಒಂದು ಸಣ್ಣ ಕೆಲಸದಿಂದ ಒಂದು ದೊಡ್ಡ ಕ್ರೈಮ್ ತಪ್ಪಿಸ್ಬೋದು ಇಲ್ಲ ಕ್ರೈಮ್ ಡಿಟೆಕ್ಟ್ ಮಾಡ್ಬೋದು ನಿಮ್ಮ ಮೇಲೆ ಅವಲಂಬಿತವಾಗಿರುವ ನಿಮ್ಮ ಕುಟುಂಬ ಇದೆ ಸುಮಾರು ಜನ ನೈಟ್ ನೈಟ್ ಟ್ರಾವೆಲ್ ಮಾಡಬೇಕಾದ್ರೆ ನಿಮ್ಮಲ್ಲಿ ಕಳೆದಯ್ಯ ಮನವಿ ಏನಂದರೆ ನೀವು ರೇಟಿನ ಗ್ಯಾರೇಜ್ ಮೆಕ್ಯಾನಿಕ್ಸ್ ಅಂದರೆ ನನಗೆ ಅಪಾರವಾದ ಅಭಿಮಾನ ಗೌರವ ಇದೆ ಯಾಕಂದರೆ ದೇ ಆರ್ ಆಲ್ಮೋಸ್ಟ್ ಜಸ್ಟ್ ಲೈಕ್ ಡಾಕ್ಟರ್

ಬಟ್ ಇದೇ ಸಂದರ್ಭದಲ್ಲಿ ನಾವು ಸಹ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಅಪರಾಧ ಅಡೆಮಾಶ ಆಚರಣೆ ಮಾಡ್ತಿದ್ದೀವಿ ಇದೇ ಅಂಗವಾಗಿ ನಿಮ್ಮೊಂದಿಗೆ ಕ್ರೈಮ್ ಪ್ರಿವೆನ್ಶನ್ ಬಗ್ಗೆ ಒಂದಷ್ಟು ಮಾತು ಮಾತಾಡಲು ಅವಕಾಶ ಸಿಕ್ಕಿದ್ದು ಅವಕಾಶ ಕಲ್ಪಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಗಾಗುತ್ತೆ ಹೇಗೆ ಬರ್ತಾರೆ ಮೇಜರ್ ಕ್ರೈಮ್ ಚೈನ್ ಸ್ನ್ಯಾಚಿಂಗ್ ಆಗಲಿ ನೈಟ್ ಎಚ್ ಬಿ ಟಿ ಹೌಸ್ ಬ್ರೇಕ್ಜಸ್ಟ್ ಆಗಲಿ ಅಟೆನ್ಷನ್ ಡೈವರ್ಷನ್ ಆಗಲಿ ಸುಮಾರು ಕ್ರೈಮ್ಸ್ ಅವರು ಟೂ ವೀಲರ್ಸ್ ಅದಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಆಗಲಿ ಹೇಳ್ತಾ ಇದ್ರು ಪ್ರತಿಯೊಬ್ಬರು ಪೊಲೀಸ್ ಸ್ನೇಹಿತರಾಗಿರಲಿ ಎಂದೂ ಜವಾಬ್ದಾರಿ ಇದೆ ನಿಮ್ಗೆ ಏನಾದರೂ ಒಂದು ವೆಹಿಕಲ್ ಬೇರೆ ಡೌಟ್ ಬಂದಲ್ಲಿ ತಕ್ಷಣವೇ ನೀವು ಅವರ ಹತ್ತಿರ ಇದ್ರೆ ನೀವು ಮಾತಾಡಕ್ ಆಗಿಲ್ಲ ಅಂದ್ರೆ ವಾಟ್ಸ್ಆಪ್ ಮೆಸೇಜ್ ನಂಬರ್ ಡೌಟ್ ಇದೆ ಅಂತ ನೀವು ಕೇಳ್ಬಹುದು ಇಲ್ಲ ಕಂಟ್ರೋಲ್ ರೂಮ್ಗೆ ನೀವು ವಾಟ್ಸ್ಆಪ್ ಆಗಿ ಮಾಡಿದ್ರೆ ಇಮಿಡಿಯೇಟ್ ಆಗಿ ಆ ವೆಹಿಕಲ್ ಟ್ರೇಸ್ ಮಾಡಿ ಕ್ರೈಮ್ ಅನ್ನು ಕರ್ಸಕ್ಕೆ ತುಂಬಾ ಅನುಕೂಲ ಆಗುತ್ತೆ ಗ್ಯಾರೇಜ್ಗಳಲ್ಲಿ ಬರ್ತಾ ಇರ್ತಾರೆ ವಿತೌಟ್ ಡಾಕ್ಯುಮೆಂಟ್ಸ್ ಬಂದಾಗ ನಮಗೆ ಪ್ರಾಫಿಟ್ ಒಂದೇ ಇಂಪಾರ್ಟೆಂಟ್ ಅವರ ಸಂತೋಷ ಸಹ ನಮಗೆ ಇಂಪಾರ್ಟೆಂಟ್ ಇರುತ್ತದೆ ಒಂದ್ಸಲ ಹೇಗಾಗ್ತದೆ ನಾವು ಮಾಡೋ ಒಂದು ಸಣ್ಣ ಕೆಲಸದಿಂದ ಒಂದು ದೊಡ್ಡ ಕ್ರೈಮ್ ತಪ್ಪಿಸ್ಬೋದು ಇಲ್ಲ ಕ್ರೈಮ್ ಮಾಡ್ಬೋದು ಮಾಡಬಹುದು ಆದ ಎಕ್ಸಾಂಪಲ್ ಸಿ ಸಿ ಕ್ಯಾಮ್ರಾಗಳ ಅಳವಡಿಸಿ ಅಂತ ಪದೇ ಪದೇ ನಾವು ಬೀಟ್ ಕಾನ್ಸ್ಟೇಬಲ್ಸ್ ಮೊದಲು ಕೊಟ್ಟು ಎಲ್ಲರೂ ಹೇಳ್ತಾನೆ ನನ್ನ ಬಂದ ಈ ಅವಧಿಯಲ್ಲಿ ಕೋಲಾರವಾಗಿ ಒಂದು ಕಾರ್ ಗ್ಲಾಸ್ ಬ್ರೇಕ್ ಮಾಡಿ ಕೆಟ್ಟ ಅದು ನಮಗೆ ಕ್ಯೂ ಏನು ಇರಲ್ಲ ಅಂದ್ರೆ ಹನ್ನೆರಡು ಹನ್ನೆರಡೂವರೆ ಟೈಮಲ್ಲಿ ಎಲ್ಲ ಜನ ಅಲ್ಲಿ ಇರ್ತಾರೆ ಅದು ಒಂದು ಗ್ಯಾರೇಜ್ ಮುಂದೆ ನಾನು ಭೇಟಿಯಾದ ಸಿ ಸಿ ಕ್ಯಾಮರಾ ಅಂತ ಅಂತೆ ಅವರು ಸಿ ಕ್ಯಾಮರಾ ಹಾಕಿದ್ದಾರೆ ಇವರು ಮೂರ್ನಾಲ್ಕು ಜನ ಗ್ಯಾಂಗ್ ಇರ್ತಾರೆ ಬ್ಯಾಂಕ್ ಫಾಲೋ ಮಾಡ್ತಿರ್ತಾರೆ ಅದಕ್ಕೆ ಬ್ಯಾಂಕ್ ಅಲ್ಲಿ ಯಾವತ್ತಾದ್ರೂ ತುಪ್ಪ ತಗೊಂಡಾಗ ನೀವು ಕೇರ್ಫುಲ್ ನಿಮ್ಮ ಮನೆಗೆ ಇಲ್ಲ ನಿಮಗೆ ಎಲ್ಲಿ ಪ್ಲೇಸ್ ಇದ್ರೆ ಅಲ್ಲಿಗೆ ಹೋಗ್ತಾರೆ ಯಾರೋ ಫ್ರೆಂಡ್ಸ್ ಮನೆ ನೆಂಟರು ಮನೆ ಹೋಟೆಲು ಅಂತ ಹೋಗ್ಬಿಟ್ಟರೆ ನಾವೇ ಅವರಿಗೆ ಅವಕಾಶ ಕೊಟ್ಟಾಗ ಜಸ್ಟ್ ವೆರಿ ಸಿಂಪಲ್ ಸ್ಮಾಲ್ ಇನ್ಸ್ಟ್ರುಮೆಂಟ್ ಇರ್ತದೆ ಎಸ್ ಪ್ಲಸ್ ಮಾಡಿದ ತಕ್ಷಣ ಗ್ಲಾಸ್ ಬ್ರೇಕ್ ಆಗುತ್ತೆ ಕ್ಯಾಶ್ ಮಾರ್ಕೊಂಡು ಹೋಗಿ ನೋಡಿ ಇಷ್ಟು ಜನಗಳಿರೋ ಪ್ರದೇಶದಲ್ಲಿ ಕೋಲಾರ ರೋಡ್ ಆಗಲಿ ಅಧ್ಯಾಯನ ಅಫೇರ್ಸ್ ಆಗ್ತದ ನಮ್ಮ ಪಬ್ಲಿಕ್ಕೂ ಸಹ ಯಾರಿಗೂ ಗಬಲ ಇರಲ್ಲ ಅಲ್ಲಿ ಒಬ್ಬ ವ್ಯಕ್ತಿ ಹೋಗ್ತಾನೆ ಅಲ್ಲಿ ಆ ಕಾರಲ್ಲಿ ಬಂದಿದಾರಲ್ಲ ಕುಳಿತಿದಾರ ಇಲ್ಲೋ ಅಂತ ಚೆಕ್ ಮಾಡಕ್ಕೆ ಹೋಗ್ತಾನೆ ಜಸ್ಟ್ ಅವ್ರು ಹೋಗ್ತಾನೆ ಹೌದು ಅವರು ಕೂತಿದ್ದಾರೆ ಟೇಬಲ್ ಅಲ್ಲಿ ಕುತ್ಕೊಂಡು ಏನು ಆರ್ಡರ್ ಮಾಡಿಲ್ಲ ಕನ್ಫರ್ಮೇಶನ್ ಆಗ ಒಂದು ಫೋಟೋ ಇಂದ ನಮ್ಮ ಕ್ರೈಮ್ ಕಾನ್ಸ್ಟೇಬಲ್ ಅವರ ಗ್ರೂಪ್ ಇರುತ್ತೆ ಇಂಟರ್ನ್ಯಾಷನಲ್ ಇದ್ರದ್ದು ಸ್ಟೇಟ್ ಅಲ್ಲಿ ಗ್ರೂಪ್ ಇರುತ್ತೆ ಆ ಗ್ರೂಪ್ ಅಲ್ಲಿ ಆ ಫೋಟೋ ತಗೊಂಡು ಫೋಟೋ ಮೇಲೆ ಡಿಟೆಕ್ಟ್ ಆಗುತ್ತೆ ಕೇಸ್ ಅದಕ್ಕೆ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಪ್ರತಿಯೊಂದು ಗ್ಯಾರೇಜ್ ಸಹ ಮುಂದೆ ಸಿ ಸಿ ಕ್ಯಾಮ್ರಾ ಕಂಪಲ್ಸರಿ ಇರಬೇಕು

100 ಗೆ 100% ಎಲ್ಲರೂ ಮೊಬೈಲ್ ಇರುತ್ತೆ ಮೊಬೈಲ್ ಪರ್ಚೇಸ್ ಮಾಡಿದ ತಕ್ಷಣನೇ ಹೊಸದಾಗಿ ಮೊಬೈಲ್ ಬರುತ್ತೆ ಸ್ಕ್ರೀನ್ ಗಾಡಿ ಐಟೈಪ್ಸ್ ಸ್ಕ್ರೀನ್ ಗಾಡಿ ಕೋರಲ್ ನಾಟ್ ಟೆಕ್ನೋಡ್ ಕ್ಲಾಸ್ ಏನೋ ಎಲ್ಲಾ ಆಗ್ತಾರೆ ಯಾಕ ಆಗ್ತಾರೆ ಅದಕ್ಕೆ ಒಂದು ಸಾಂಗ್ ಸ್ಕ್ರಾಚ್ ಆಪ್ ಆಸ್ತಂದ ಕೇರಕೋ ನಿಮ್ಮ ಫ್ಯಾಮಿಲಿ ನಿಮ್ಮ ಸ್ನೇಹಿತರು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ ನಿಮ್ಮ ಕಲ್ಯೇರ್ ಫ್ಯೂಚರ್ ಯೋಚನೆ ಮಾಡ್ತೀರಾ ಯೋಚನೆ ಮಾಡ್ತಿರಾ ತالو ದುಃಖಿಸುತ್ತೆ ಯಾಕಾಗ್ಬೇಕು ಬೆಲ್ಮೆಟ್ ಅಂತ ಆರು ಡೇಸ್ ಆಫ್ ಮಾರ್ಸ್ ಆ ಡೇಸ್ ದೇ ವಿಲ್ ಕಮ್ ಟು ಮೋರ್ ಅಂಡ್ ನಿಮ್ಮ ಮೇಲೆ ಔರಾಗಬೇಕು ನಿಮ್ಮ ಕುಟುಂಬ ಇದೆ ಸುಮಾರು ಏನ ನೈಟ್ ನೈಟ್ ಟ್ರಾವೆಲ್ ಮಾಡಬೇಕಾದ್ರೆ ನಿಮ್ಮಲ್ಲಿ ಕಳೆಬೇಡಿ ನನಗೆ ಅಂತ ನೀವು ರೆಡಿಯಂ ಜಾಗಕ್ಕೆ ಉಪಾಯ ಸಣ್ಣ ವಿಷಯ ಅಂತ ಅನ್ಸ್ಬೋದು ಬಟ್ ಸುಮಾರು ಸಲ ನಮ್ಮ ಜೀವ ಉಳಿಸೋದು ಮಿಸ್ ಅದಕ್ಕೆ ಕ್ರೈಮ್ ಆಕ್ಸಿಡೆಂಟ್ಸ್ಗೆ ಪ್ರಿವೆನ್ಶನ್ ನೀವೆಲ್ಲ ಹೆಲ್ಪ್ ಮಾಡ್ತೇವೆ ಅಂತ ಎಲ್ಲರಲ್ಲಿ ಹೇಳ್ಕೊಳ್ತಾ ಇದ್ದೀನಿ ಇನ್ನು ಸೊಸೈಟಿ ಸಂಬಂಧಪಟ್ಟಂಗೆ ನಮ್ಮ ಸಹೋದರ ಬರೀತ ಹೇಳಿದ್ರು ನಾನು ಪದೇ ಪದೇ ಹೇಳ್ತಾ ಇದ್ದೆ ದುಡ್ಡು ಹಿಂದೆ ಓಡಬೇಡಿ ಯಾರು ಸಹ ನೀವು ನಾನೇ ಸಾಯ್ತ మాటే పరదూతేరే అరవస్సపు పూర్కొన్ బొంస మా పోలీస్ కు ఏల్త నా ల రిటైర్ అవుతానంటే మీరు బరోతే 100% బోర్తే ఇక ఒక మాం మాం చెల సూట్ కొంటు అట్లీస్ట్ అదకస్తు చెల కంటే తమకు ఏమ అవుత కం కం హోడరే 100% అవుత గవర్నమెంట్ సర్వెంట్ ఆకి గ్యారేజ్ మెకానిక్స్ ఆకి అంతా సొసైటీ అయితే దాన్ని పావనే మార్కు ఇన్నో గ్యారేజ్ మెకానిక్స్ సంబరే నమకే అపారవదా ಅಭಿಮಾನ ಗೌರವ ಇದೆ ಯಾಕಂದ್ರೆ ದೇರ್ ಆಲ್ಮೋಸ್ಟ್ जस्ट ಲೈಕ್ ಡಾಕ್ಟರ್ ಹೇಗಿರಬಹುದು ಅತೀನಾ ಬಾಡಿಯಲಿ ಎಷ್ಟು ಕೋರೆ ಇದೆ ಎಷ್ಟು ನರಗಳಿವೆ ಏನು ಮೆಕಾನಿಸಂ ಹೇಗೆ ವರ್ಕ ಔಟ್ ಆಗುತ್ತೆ ಅಂತ ಹೇಗೆ ಜಾಂಕರವನ್ನು ಪರಿಶೀಲನೆ ಮಾಡ್ತಾರೆ ಅದೇ ರೀತಿ ಮೆಕಾನಿಕ್ಸ್ ಸಹ ಆಸ್ ವಿ ಎಸ್ ಇ ಡಾಕ್ಟರ್ केयरफुल अभी महिला कंडेक्टरों ने वर्क मार्केट का दें 100 परसेंट का परफेक्शन वैकल परफेक्शन है दें 90 परसेंट एक्सचेंस अवॉइड आओ 10 परसेंट ऑफ वैकल्स का दें आगे नोड का अदर के आह इन दूसरी आपने सोसाइटी अभी बाई बाती आओ ना ये क्या स्कीम दिल्ली जाते आओ आह वो लोग वैला स्लेम फि� ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ರೆಡ್ಡಿ ಎಸ್ ಸಿ ಎಸ್ ಟಿ ಇವೆಲ್ಲ ನಾವು ಕ್ರಿಯೇಟ್ ಮಾಡ್ಕೊಂಡೇವೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಜಸ್ಟ್ ಆಲ್ ತಾನೆ ಹುಟ್ಟಿದ ಬೇರೆ ರಿಲಿಜನ್ ಬೇರೆ ಕ್ಯಾಸ್ಟ್ ಅಲ್ಲಿ ಕಳಿಸಿದ್ರೆ ಅವ್ರ ಕಸ್ಟಮ್ಸ್ ಟ್ರೆಡಿಷನ್ ಪ್ರಕಾರ ಹೋಗುತ್ತೆ ಒಂದು ಅದಕ್ಕೆ ನಾವೆಲ್ಲರೂ ಕ್ಯಾಸ್ಟ್ಲೆಸ್ ಸೊಸೈಟಿ ಏರ್ಪಾಟ್ ಮಾಡೋಕ್ಕೆ ಶ್ರಮಿಸಬೇಕು ಮತ್ತೆ ಪ್ರತಿಯೊಬ್ಬ ವ್ಯಕ್ತಿ ನಾನು ಧರಿಸಿರೋ ಬಟ್ಟೆ ನಮ್ಮ ಕ್ಯಾಸ್ಟಮ್ನೇ ಮಾಡಬೇಕಂದ್ರೆ ಎಕ್ಸಾಂಪಲ್ ಹೇಳ್ಬೇಕು ನಮ್ಮ ಕ್ಯಾಸ್ಟ್ ಡಾಕ್ಟ್ರೆ ಬೇಕು ಆಪರೇಷನ್ ಮಾಡಬೇಕಾದ್ರೆ ಯಾವ ಒಂದು ಇರಕ್ ಸಾಧ್ಯನೇ ಇಲ್ಲ ಬಟ್ ಹಂಗಂತೇಳಿ ಆಲ್ರೆಡಿ ಸುಮಾರು ಶತಾಬ್ದಗಳಿಂದ ಬಂದಿರುವ ಇದನ್ನ ನಾವು ತಪ್ಸಕ್ಕಾಗಲ್ಲ ಇದನ್ನು ವೇದಿಕ ಕಾಲದಿಂದ ಬಂದಿದೆ ಬಟ್ ಅದು ಅವರ ಒಂದು ಫೋರ್ ಫೋರ್ ಕ್ಯಾಸ್ಟ್ ಸಿಸ್ಟಮ್ ಅಂತ ಬಂದ್ರೆ ಅವರವರು ಮಾಡೋ ಕಸಪ್ ಮೇಲೆ ಡಿಪೆಂಡ್ ಆಗ್ತದೆ ಬಟ್ ಪಾಸಿಟಿವ್ ಥಿಂಕಿಂಗ್ ಇರಬೇಕು ಯಾವುದೋ ಒಂದು ಎಲ್ಲೋ ಬೀದರಲ್ಲಿ ಒಳ್ಳೆ ಕಾಲದಲ್ಲಿ ನಮ್ಮ ಜನಾಂಗ ಇದ್ದಾರೆ ಅಂತ ಹೇಳಿ ಬೋರ್ಡ್ಗಳು ಹಾಕೊಂಡು ಹೋಗ್ತಾರೆ ಅಲ್ಲ ಮನೆಯಲ್ಲಿ ಅಪ್ಪ ಅಮ್ಮಗಾಗಲ್ಲ ಅಣ್ಣ ತಮ್ಮಂಗಾಗಲ್ಲ ಅತ್ತೆ ಸೊಸೆಗಾಗಲ್ಲ ಇದು ಒಂದು ಕ್ಯಾಸ್ಟ್ ಸಿಸ್ಟಮ್ ಅಲ್ಲಿ ಕ್ಯಾಸ್ಟ್ ಬರಲ್ವಾ ಎಲ್ಲ ಹೋಗಿ ಅಂತ ಹೋಗೋದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಅಪ್ಲೋಡ್ ಮಾಡೋದು ಬೇರೆ ನಮ್ಮ ಅವ್ನು ನಂಗೆ ಮಾಡಿದ್ದಾರೆ ಏನು ಮಾಡಿದೆ ನಿಮ್ಮ ಮನೆಯಲ್ಲಿ ನಿನ್ನ ಅಣ್ಣ ತಮ್ಮ ಸರಿ ಇಲ್ಲ ಇದು ಯಾಕೆ ಬೇಕು ನಿಮಗೆ ಫಸ್ಟ್ ನಿಮ್ಮ ಕುಟುಂಬ ನೋಡಿಕೊಳ್ಳಿ ನಿಮ್ಮ ಮಕ್ಕಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಅವರು ಏನು ಓದ್ತಾ ಇಲ್ವಾ ಸರಿಯಾಗಿ ಓದ್ತಿದಾರಾ ಇಲ್ವಾ ಯಾವ ಸ್ನೇಹಿತರ ಜೊತೆ ಬೆರಿತಾ ಇದ್ದಾರೆ ಗಾಂಜಾ ಗಾಂಜಾ ಹೋಳಿ ಸಿಗರೇಟ್ಸ್ತಿದಾರಿಂಕ್ಸ್ ಮಾಡ್ತಿದಾರ ಕರೆಕ್ಟ್ ಬರ್ತಾ ಇದ್ ಬಿಟ್ಬಿಟ್ಟು ಏ ನಮ್ಮ ಜಾತಿ ಆ ಜಾತಿ ಈ ಜಾತಿ ನೀವು ಡೆವಲಪ್ ಆಗಿ ಫಸ್ಟ್ ಮಕ್ಕಳಿಗೆ ಹೇಳಿ ಈ ತರ ಓದಬೇಕು ಈ ತರ ಅವಕಾಶಗಳಿಗೆ ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಐ ಎಸ್ಟ್ ಆಗ್ಬೇಕು ಸೋಷಿಯಲ್ ಮೀಡಿಯಾ ಎಷ್ಟು ಅಡ್ವಾಂಟೇಜ್ ಇದೆಯೋ ಅದಕ್ಕಿಂತ ಡಬಲ್ ಡಿಸ್ಅಡ್ವಾಂಟೇಜ್ ಇದೆ ನೋಡ್ತಾ ಇರ್ತಿಲ್ಲ ನೀವು ಯಾವ್ದಾದ್ರು ಒಂದು ಸುಂದರವಾದ ಜಾಗ ಸಿಕ್ಕರೆ ಅಲ್ಲಿ ಟಿ ವಿ ತಗೊಳ್ಳೋದು ಹಿಂದ್ಗಡೆ ಏನಿದೆ ಅಂತ ಗೊತ್ತಾಗಲ್ಲ ಅಲ್ಲಿ ಬಿದ್ದು ಸಾಯೋದು ಬೈಕ್ ವೀಲಿಂಗ್ ಒಂದು ಹುಚ್ಚು ಏನ್ ತ್ರಿಲ್ ಕೊಡುತ್ತೆ ಅದು ಅದು ಜವಾಬ್ದಾರಿ ಪೊಲೀಸರಿಗಿಂತ ಪೇರೆಂಟ್ಸ್ ಗೆ ಜಾಸ್ತಿ ಇದೆ ಹೇಳ್ಬೇಕು ಏ ನೀನ್ ಸಾಯೋದಂತೆ ಬೇರೆಯವರು ಸಾಯಿಸ್ತೇನೆ ವೀಲಿಂಗ್ ಯಾಕೆ ಮಾಡ್ತೀಯ ಅಂತ ಹೇಳ್ಬೇಕು ಅದ್ಬಿಟ್ಬಿಟ್ಟು ಸರ್ ನೀವು ವೀಲಿಂಗ್ ಮಾಡ್ತಿದೆ ಸರ್ ನೀವು ಪೊಲೀಸ್ ಏನು ಮಾಡೋಣ ಅಂತ ಪೊಲೀಸ್ ಮೇಲೆ ಹೇಳ್ತಾರೆ ಪೊಲೀಸ್ ಮೇಲೆ ಚೇಂಜ್ ಮಾಡ್ಕೊಂಡು ಹೋಗುವ ಪೊಲೀಸ್ ಚೇಂಜ್ ಮಾಡ್ಕೊಂಡು ಹೋಗ್ತಾರೆ ಅಲ್ಲಿ ಫಿಕ್ಸ್ ಆಯ್ತು ಏನಾಗಿತ್ತು ಸರ್ ಒಂದು ಫೈನ್ ಹಾಕ್ಬೋದಲ್ಲ ನೀವೇ ಚೇಂಜ್ ಮಾಡಿದ್ರಿ ಪೊಲೀಸರ ಮೇಲೆ ಮತ್ತೆ ಉಲ್ಟ ಪೊಲೀಸ್ ಏನು ಮೇಲ್ಗಡೆಯಿಂದ ಹುಟ್ಟಿದ ದೇವರು ನಿಮ್ಮಲ್ಲಿ ಇರೋರೆ ಅವ್ರದ್ದು ಅರವತ್ತು ವರ್ಷ ಆದ್ಮೇಲೆ ನಾವು ಆ ಕಡೆ ಕೂಡ ಶಿವರಾಜ್ ಹೇಳ್ತಿದ್ರು ನೀವು ಯೂನಿಫಾರ್ಮ್ ಇಲ್ಲದೆ ಪೊಲೀಸ್ ಪ್ರತಿಯೊಬ್ಬರು ಜವಾಬ್ದಾರಿ ಪ್ರತಿಯೊಬ್ಬರು ಫ್ಯಾಮಿಲಿಯಲ್ಲಿ ಹೇಳ್ಬೇಕು ಇಂಥವೆಲ್ಲ ಮಾಡಬಾರ್ದು ಇದು ಸೊಸೈಟಿ ಒಳ್ಳೆಯದಲ್ಲ ಮತ್ತೆ ಏನಾದರೂ ಸಣ್ಣ ಪುಟ್ಟ ಗಲಾಟೆ ಆದರೂ ಅದು ಈ ಚಿಂತಾಮಣಿ ಪಟ್ಟಣದಲ್ಲಿ ಅಬ್ಸರ್ವ್ ಮಾಡಿದ್ದು ಸ್ಮಾಲ್ ಆಕ್ಸಿಡೆಂಟ್ ಆದರೆ ಸಡನ್ ಆಗಿ ಒಂದು ಐವತ್ತು ಜನ ಸೇರೋದು ಇಮಿಡಿಯೇಟ್ ಮೂರು ಜನ ಹಾಸ್ಪಿಟ್ಲಿಗೆ ಹೋಗೋದು ಏನಿದೆಲ್ಲ ನಾವೇನು ಸಿವಿಲಿಯನ್ ಸೊಸೈಟಿಯಲ್ಲಿ ಇದೀವಾ ಇಲ್ಲ ಎಲ್ಲರೂ ಕಾಡಲ್ಲಿ ಯಾಕಂದ್ರೆ ಯಾಕೆ ಪೊಲೀಸರು ಸ್ಪಂದನೆ ಮಾಡ್ತಾರೆ ಪೊಲೀಸರು ಸ್ಪಂದನೆ ಮಾಡಿಲ್ಲ ಅಂದ್ರೆ ಸಾವಿರ ಜನ ಬರಲಿ ಹತ್ತು ಸಾವಿರ ಜನ ಬರಲಿ ಪೊಲೀಸ್ ಸ್ಟೇಷನ್ ಎಕ್ಸ್ಪ್ಲೈನ್ ಮಾಡೋ ಕೆಪಾಸಿಟಿ ಮಾಡ್ ಬಿಟ್ಬಿಟ್ಟು ದಯವಿಟ್ಟು ಏನಾಗುತ್ತೆ ಇನ್ನೂ ಒಂದು ಹೇಳ್ತಾರೆ ಗಲಾಟೆ ಎಲ್ಲ ಆಗ್ತದೆ ಹೋದ್ವಿ ಸರ್ ಗಲಾಟೆ ಆಯ್ತು ನೀವು ಯಾರು ಕೇಳಿ ನಿಮಗೂ ಒಂದು ಒಳ್ಳೆ ಚೆನ್ನಾಗಿ ರಿಲೇಷನ್ ಅದ್ರಲ್ಲಿ ಯಾರು ಒಬ್ಬ ಕಿಡಿಗಿಡಿ ಹೇಳ್ತಾ ಏ ಅನ್ನ ಹಿಂಗ್ ಬರ್ಬೇಕಿ ಆ ಏರಿಯಾ ಯಾವ್ದು ಪರ್ಮನೆಂಟ್ ಅಸರು ನಿಂತ ಮೇಲೆ ಎಲ್ಲ ಹೋಗ್ತಾರೆ ಮನುಷ್ಯನಿಗೆ ಬೇಕಾಗ ಮನುಷ್ಯನ ಜೀವನ ಇದ್ದರೂ ಸಹ ನಿಮ್ಮಲ್ಲಿ ಸುಮಾರು ಜನ ಬಂದು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ ತುಂಬಾ ಹೆಲ್ಪ್ ಮಾಡಿ ತುಂಬಾ ಹೆಲ್ಪ್ ಮಾಡಿ ಅದಕ್ಕೆ ಮುಂಬರುವ ದಿನಗಳಲ್ಲಿ ಸಹ ನಮ್ಮ ಪೊಲೀಸ್ ಇಲಾಖೆಗೆ ನೀವು ಸ್ನೇಹಿತರಾಗಿರ್ಬೇಕಂತ ಪ್ರತಿಯೊಬ್ಬ ವ್ಯಕ್ತಿಯು ಒಬ್ಬ ಕಾನ್ಸ್ಟೇಬಲ್ ಆದರೂ ಪರ್ಮನೆಂಟ್ ಸ್ನೇಹಿತ ಇಟ್ಕೊಡಿ ಸಪೋಸ್ ಶಿವರಾಜ್ ಇದ್ದಾರೆ ಇಲ್ಲಿ ಒಂದು ವರ್ಷ ಕೆಲಸ ಮಾಡ್ತಾರೆ ಇವ್ರು ಇನ್ನೂ ಇಪ್ಪತ್ತು ವರ್ಷ ಸರ್ವಿಸ್ ಇದೆ ಸ್ಟೇಟ್ ಅವ್ರಿಗೆ ಕಾಂಟ್ಯಾಕ್ಟ್ ಇದೆ ನೀವು ಎಲ್ಲೋ ಹೋಗಿರ್ತೀರಾ ಗುಲ್ಬರ್ಗ ಹೋಗಿರ್ತೀರಾ ಸಣ್ಣ ತಪ್ಪಾಗಿರುತ್ತೆ ಆಕ್ಸಿಡೆಂಟ್ ಆಗಿರುತ್ತೆ ಏನೋ ಸಮಸ್ಯೆ ಆಗಿರುತ್ತೆ ನಿಮ್ಗೆ ಶಿವರಾಜ್ ಪರ್ಸನಲಿ ಕಾಂಟ್ಯಾಕ್ಟ್ ಸರ್ ಇಲ್ಲಿ ಬಂದಿದ್ದೀವಿ ಏನೋ ಸ್ವಲ್ಪ ಹೆಲ್ಪ್ ಮಾಡಿ ಇಮಿಡಿಯೇಟ್ ಆಗಿ ಅವ್ರ ಫ್ರೆಂಡ್ಸ್ ಕೇಳ್ತಾರೆ ಪೊಲೀಸರು ಹೆಲ್ಪ್ ತಗೊಳ್ಳೋದು ಮಾತ್ರ ಅರ್ಥಕೋಬೇಕು ಪ್ರತಿಯೊಬ್ಬ ವ್ಯಕ್ತಿಯು ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಒಬ್ಬ ಪೊಲೀಸ್ ಒಬ್ಬ ವಕೀಲು ಒಬ್ಬ ಡಾಕ್ಟರ್ ಇಟ್ಕೊಳ್ಳೇಬೇಕು ಯಾಕಂದ್ರೆ ನಮ್ಮ ಪರ್ಸನಲ್ ಥಿಂಗ್ಸ್ ಹೇಳ್ಕೊಳಕ್ಕೆ ಪರ್ಸನಲ್ ಆಗಿ ಒಬ್ಬರು ರುವ ಪೊಲೀಸ್ ಇಲಾಖೆಯೊಂದಿಗೆ ನೀವು ಸಹಕಾರ ನೀಡಿ ನಮ್ಮಲ್ಲಿ ಸಹ ಯಾರು ಮಾಡಿ ಯಾರು ಕರಪ್ಷನ್ ಪೀಡಿಸ್ತಾ ಇದ್ರೆ ದಯವಿಟ್ಟು ನಮ್ಗೆ ನೋಟಿಸ್ ಬನ್ನಿ ನಾವು ಕೆಲಸ ಮಾಡ್ತಿರೋದೇ ನಿಮ್ಮ ಗೌರ್ಮೆಂಟ್ ಕೊಡ್ತಿರೋದೇ ನಿಮ್ಗೆ